ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಒಂದು ಬೇಸಿಕ್ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನಿಮ್ಗೆ ನನ್ನ ವಿಡಿಯೋದಿಂದ ಒಂದು ಚೂರಾದರೂ ಹೆಲ್ಪ್ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊರಿ. ಇಷ್ಟ ಆಗಿದ್ರೆ ನಾನು ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ. ಆಮೇಲೆ ಶೇರ್ ಕಮೆಂಟ್ ಮಾಡಿರಿ. ನಿಮ್ಮದೇನೇ ಅಭಿಪ್ರಾಯ ಇದ್ದರೂ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ನೋಡಿರಿ ಫ್ರೆಂಡ್ಸ, ಈ ವಿಡಿಯೋದೊಳಗೆ ನಾನು ಈ ಥರ ಬೇಸಿಕ್ ಡಿಸೈನ್ಸ್ನ ಹಾಕಿ ನಾವು ಟೈಲರಿಂಗ್ ಬರದೇ ಇದ್ದರೂ ಕೂಡ ಯಾವ ರೀತಿ ಅರ್ನ್ ಮಾಡ್ಬೋದು, ತಿಂಗಳಿಗೆ ಎಷ್ಟೆಷ್ಟು ಅರ್ನ್ ಮಾಡ್ಬೋದು, ದಿನಕ್ಕೆ ಎಷ್ಟು ಅರ್ನ್ ಮಾಡ್ಬೋದು ಎಲ್ಲನೂ ಈ ವಿಡಿಯೋದಾಗ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕಂಥೇಳಿ ನಿಮ್ಗೆ ಹೆಚ್ಚೆಚ್ಚಿನ ಮಾಹಿತಿಗಳು ಬೇಕು ಅಂತಂದ್ರೆ, ಇಂಟ್ರೆಸ್ಟಿಂಗ್ ಆಗಿರುವಂಥ ಮೋಟಿವೇಶ್ನಲ್ ಆಗಿರುವಂಥ ವೀಡಿಯೋಗಳು ನಿಮ್ಗೆ ಬೇಕು ಅಂತಂದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಇದು ನೋಡಿರಿ, ನಾನು ಬೇಸಿಕ್ ಡಿಸೈನ್ಸ್ ಹಾಕುವಾಗ ನಾನು ಇದೇನು ನಾವು ಬ್ಲೌಸಿಗೆ ಪೈಪಿಂಗ್ ಮಾಡ್ತೀವಲ್ಲ ಆ ಥರ ಥ್ರೆಡ್ಲೆ ನಾನು ಫಸ್ಟಿಗೆ ಒಂದು ಸ್ಯಾಟಿನ್ ಸ್ಟಿಚ್ ಅಂದರೆ ದೂರ ದೂರನೇ ಒಂದು ಸ್ಟಿಚ್ ಹಾಕ್ಕೊಂಡು ಥ್ರೆಡ್ನ ನಾನು ಬಟ್ಟೆಗೆ ಫಿಕ್ಸ್ ಮಾಡಿದೆ. ನಂತರ ಇಲ್ಲಿ ಸ್ಯಾಟಿನ್ ಸ್ಟಿಚ್ ಮೂರು ನಂಬರ್ ಒಳಗಿಟ್ಟು ನಾನು ಎರಡು ಅಥವಾ ಮೂರು ನಂಬರ್ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಸೈಜ್ ಇಟ್ಕೊಳ್ಳಿ. ನಾನು ಒಂದು ಸ್ವಲ್ಪ ದಪ್ಪ ಕಾಣಿಸ್ಲಿ ಅಂಥೇಳಿ ಮೂರು ನಂಬರ್ ಒಳಗಿಟ್ಟು ಸ್ಯಾಟಿನ್ ಸ್ಟಿಚ್ಚ ಅದ್ರ ಮೇಲೆ ನಾನು ಫಿಲ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಫಿಲ್ಲಿಂಗ್ ಸ್ಟಿಚ್ಚು. ಈ ರೀತಿ ಫಿಲ್ಲಿಂಗ್ ಸ್ಟಿಚ್ ಮಾಡೋದ್ರಿಂದ ಇದೇನು ನಾವು ವರ್ಕ್ ಹಾಕಿರ್ತೀವಲ್ಲ ಸ್ಯಾಟಿನ್ ಸ್ಟಿಚ್ ಒಂದು ಸ್ವಲ್ಪ ಉಬ್ಬಿ ಕಾಣೋದ್ರಿಂದ ಡಿಸೈನ್ ಅನ್ನೋದು ನೀಟಾಗಿ ಕಾಣಿಸ್ತೈತೆ ನಮ್ಗೆ. ಒಂದು ಸ್ವಲ್ಪ ಮಿಷನ್ ವೈಬ್ರೇಟ್ ಆಗಾಕತ್ತದ ಫ್ರೆಂಡ್ಸ. ನಾನು ಏನದು ಸ್ಟ್ಯಾಂಡ್ ಇಟ್ಟಿದ್ನೆಲ್ಲ ಆ ಸ್ಟ್ಯಾಂಡಿಗೆ ಮಿಷನ್ ಟಚ್ ಆಯಿತು, ನಾನು ನೋಡಲಿಲ್ಲ, ಕಡೆ ಲಕ್ಷ ಕೊಡಲಿಲ್ಲ, ಸಾರಿ. ನೆಕ್ಸ್ಟ್ ಟೈಮ್ ಹಿಂಗೆ ಆಗ್ಲಾರ್ದಂಗೆ ನೋಡ್ಕೋತೀನಿ. ಒಂದು ಸ್ವಲ್ಪ ಮಿಷನ್ ವೈಬ್ರೇಟ್ ಆಗಾಕತ್ತದ. ಈ ಥರ ನೋಡಿರಿ, ನಾನು ನೀವು ನಾನು ಡಿಸೈನ್ನ ಯಾವ ರೀತಿ ಹಾಕ್ತೀನಿಲ್ಲ ನೀವು ನೋಡ್ತಾಯಿರಿ, ಅಬ್ಸರ್ವ್ ಮಾಡ್ತಾಯಿರಿ. ಹಾಗೆ ನಾನು ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡ್ತೀನಿ ಫ್ರೆಂಡ್ಸ್. ಅರ್ನಿಂಗ್ಸ್ ಬಗ್ಗೆ ಒಂದು ಸ್ವಲ್ಪ ಹೇಳೋದದ. ಫಸ್ಟಿಗೆ ನಾನು ಇದು ನನ್ನ ಜರ್ನಿ ಬಗ್ಗೆನೇ ಹೇಳ್ತೀನಿ, ಮತ್ತೇನು ಬೇರೆಯವ್ರದ್ದು ಬೇಕಾಗಿಲ್ಲ. ನನ್ನ ಜರ್ನಿ, ನನ್ನ ಎಂಬ್ರಾಯ್ಡ್ರಿ ಜರ್ನಿ ಬಗ್ಗೆನೇ ನಿಮ್ಮ ಜೊತೆ ಹಂಚ್ಕೋತೀನಿ. ಫಸ್ಟಿಗೆ ನಾನು ಎಂಬ್ರಾಯ್ಡ್ರಿ ಕ್ಲಾಸಿನ ಹಚ್ಚಿದ್ದೆ ನೋಡಿರಿ. ಆ ಟೈಮಿಗೆ ನನಗೆ ಎಂಬ್ರಾಯ್ಡ್ರಿ ಹಾಕೋದು ತುಂಬಾ ಕಷ್ಟ ಆಗ್ತಿತ್ತು. ಫಸ್ಟಿಗೆ ನಾನು ಕಲ್ತಿದ್ದು ಪೀಕೋ ಮಿಷನ್ ಮೇಲೆ. ಎಲ್ಲರೂ ತುಂಬ ಜನ ಕೇಳ್ತೀರಿ ನನಗೆ ಪೀಕೋ ಮಿಷನ್ ಮೇಲೆ ಹಾಕಕ್ಕೆ ಬರ್ತದೇನು ರೀ ಅಂಥೇಳಿ. ಈಗ ನಾನು ಮತ್ತೆ ಇಲ್ಲಿ ನೋಡಿರಿ ಸ್ಯಾಟಿನ್ ಸ್ಟಿಚ್ ಬಾಜು ಬಾಲ್ ಚೈನ್ ಹಾಕಾಕತ್ತೀನಿ. ಹಾಗೆ ಅಬ್ಸರ್ವ್ ಮಾಡಿರಿ ನಾನು ಇನ್ನು ಹಾಕ್ತೀನಿ ಅಂಥೇಳಿ. ತುಂಬ ಜನ ನನಗೆ ಕೇಳ್ತಿದ್ರಿ ಏನಂತಂದರೆ ಪೀಕೋ ಮಿಷನ್ ಮ್ಯಾಲೆ ಜಿಗ್ಜಾಗ್ ಮಿಷನ್ ಮ್ಯಾಲೆ ಈ ರೀತಿ ವರ್ಕ್ ಹಾಕಕ್ಕೆ ಬರ್ತೈತೇನು ರೀ ಅಂತ ಕೇಳ್ತೀರಿ. ಖಂಡಿತ ಬರ್ತೈತಿ. ಯಾಕಂತಂದ್ರೆ ಈ ralson machine ಕೂಡ ಜಿಗ್ಜಾಗ್ ಮಿಷನ್ನೇ. ಈ ಜಿಗ್ಜಾಗ್ ಮಿಷನ್ ಒಳಗೆ ನಾವು ಎಂಬ್ರಾಯ್ಡ್ರಿ ಹಾಕ್ತೀವಿ, ಆದರೆ ಎಂಬ್ರಾಯ್ಡ್ರಿಗೋಸ್ಕರನೇ ಮಾಡಿರುವಂಥ ಜಿಗ್ಜಾಗ್ ಮಿಷನ್ ಇದು. ಆದರೆ ಫಸ್ಟಿಗೆ ನನ್ನ ಹತ್ರ ಜಿಗ್ಜಾಗ್ ಮಿಷನ್ ಇರಲಿಲ್ಲ, ಅಂದ್ರೆ ರಾಲ್ಸನ್ ಜಿಗ್ಜಾಗ್ ಮಿಷನ್ ಇರಲಿಲ್ಲ. ಇದ್ದದ್ದು ಯಾವ್ದಂತಂದ್ರೆ ಡರ್ಬಿ ಇತ್ತು.
ಆ ಡರ್ಬಿ ಜಿಗ್ಜಾಗ್ ಮಿಷನ್ ಒಳಗಿನ ನಾನು ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡಿಕೊಂಡೆ. ಇದು ನನ್ನ ಆನ್ಲೈನ್ ಕ್ಲಾಸ್ ಒಳಗೂ ಕೂಡ ಎಂಬ್ರಾಯ್ಡ್ರಿಗೆ ಹೆಂಗೆ ಕನ್ವರ್ಟ್ ಮಾಡೋದು ಅನ್ನೋದು ಹೇಳ್ಕೊಟ್ಟಿಲ್ಲ. ಇದು ಹೆಂಗೆ ಗೊತ್ತು ಅಂತಂದ್ರೆ ನಾನು ನಿಮಗೆ ಹೇಳಿ ನೋಡಿರಿ, ಫಸ್ಟಿಗೆ ನಾನು ಟೈಲರಿಂಗ್ ಕ್ಲಾಸಿಗೆ ಹೋಗಿದ್ದೆ ಅಂಥೇಳಿ. ಆ ಟೈಮಿಗೆ ಎಂದಿದ್ದು ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಆ ಟೈಮಿಗೆ ಅವರು ಪೀಕೋ ಮಿಷನ್ ಮೇಲೇ ವರ್ಕ್ ಹಾಕ್ತಿದ್ರು. ಇನ್ನೂ ತನಕ ಆ ಕ್ಲಾಸ್ ಐತಿ ಫ್ರೆಂಡ್ಸ್, ಇನ್ನೂ ತನಕ ಆ ಕ್ಲಾಸ್ ಐತಿ, ಹೇಳ ಹೇಳ್ಕೊಡ್ತಾರೆ ಅವರು. ಅಲ್ಲಿ ನಾನು ನೋಡಿಕೊಂಡಿದ್ದು ಒಂದು ಚೂರು ನೆನಪಿತ್ತು ನನಗಷ್ಟೇ. ಅದನ್ನು ಒಂದು ಅಂದಾಜು ಮೇಲೆ ನಾನು ಎಲ್ಲನೂ ಸೆಟ್ಟಿಂಗ್ ಮಾಡಿಕೊಂಡೆ. ಆಮೇಲೆ ಸೆಟ್ಟಿಂಗ್ ಮಾಡಿಕೊಂಡು ವರ್ಕ್ ಏನು ಹಾಕಿದ್ನಲ್ಲ ಅದು ಎಕ್ಸಾಕ್ಟ್ ಕರೆಕ್ಟಾಗಿ ಬಂತು. ಅವಾಗ ಗೊತ್ತಾಯಿತು ನನಗೆ ಇದು ಎಂಬ್ರಾಯ್ಡ್ರಿಗೆ ಸೆಟ್ಟಿಂಗ ಕರೆಕ್ಟ್ ಆಗ್ಯದಂತೆ. ಪ್ರಾಮಿಸ್ ಫ್ರೆಂಡ್ಸ್, ನಾನು ಸುಳ್ಳು ಹೇಳಕತ್ತಿಲ್ಲ. ಅದನ್ನು ನಾನೇ ಎಲ್ಲನೂ ಫಿಟ್ಟಿಂಗ್ ಮಾಡಿಕೊಂಡೆ, ಅಂದ್ರೆ ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡಿಕೊಂಡೆ. Ambika life Ambika D fashion ಒಳಗೆ ಒಂದು ವಿಡಿಯೋ ಅದ ನೋಡಿರಿ, how to convert picot machine to embroidery machine ಅಂಥೇಳಿ. ಅದನ್ನು ನಾನೇ ಫಸ್ಟಿಗೆ ಒಂದು ರೀತಿ ಒಂದು ಸತಿ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಟೈಮ ಅದನ್ನೆಲ್ಲನೂ ವಿಡಿಯೋ ಮಾಡೀನಿ ಫ್ರೆಂಡ್ಸ್ ನಾನು. ಅಂದ್ರೆ ಹಿಂದಕ್ಕೆ ಕಲ್ತಿದ್ದು ಒಂದು ಸ್ವಲ್ಪ ನೆನಪಿತ್ತು ನನಗೆ. ಆನ್ಲೈನ್ ಕ್ಲಾಸ್ ಒಳಗೂ ಕೂಡ ನನಗೆ ಹೇಳಿಲ್ಲ ಯಾರು. ಆಮೇಲೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದೆ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳೋದು. ಅದು ವ್ಯೂಸ್ ಕೂಡ ತುಂಬ ಚೆನ್ನಾಗಿ ಹೋಯಿತು. ಈ ವಿಡಿಯೋ ಈ ಚಾನಲ್ದೊಳಗೂ ಒಂದು ಸತಿ ನಾನು ಹಾಕ್ತೀನಿ ಹೆಂಗೆ ಪೀಕೋ ಮಿಷನ್ನ ಎಂಬ್ರಾಯ್ಡ್ರಿಗೆ ಕನ್ವರ್ಟ್ ಮಾಡಬೇಕು ಅಂಥೇಳಿ. ಆಮೇಲೆ ನಾನು ಕ್ಲಾಸಿಗೇನು ಸೇರಿಕೊಂಡೆಲ್ಲ ಪೀಕೋ ಮಿಷನ್ ಮೇಲೇ ಕಲೀಲಕತ್ತಿದ್ದೆ. ನನಗೆ ಪೀಕೋ ಮಿಷನ್ನ ಬಿಟ್ಟು ಒಂಚೂರು ಪ್ರಾಕ್ಟೀಸ್ ಮಾಡೋಣ, ಒಂಚೂರು ಬರೋಣನೇ ಪೀಕೋ ಮಿಷನ್ ಮೇಲೇ ಒಂದು ಸ್ವಲ್ಪ ನನಗೆ ವರ್ಕ್ ಬರೋಣ. ನಾ ಏನು ಮಾಡಿದೆ, ralson machine ತೊಗೊಂಡೆ. ನನ್ನ ralson machine ಗೆ ನಾನು ಅವಾಗ ಕೊಟ್ಟಿದ್ದು ಹದಿಮೂರು ಸಾವಿರ ರೂಪಾಯಿ. ಈ ಸದ್ಯಕ್ಕೆ ಅದು ರೇಟ್ ಜಂಪ್ ಆಗಿ ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಆಗ್ಯದ. ralson machine ತೊಗೊಂಡು ವರ್ಕ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗೂ ಕೂಡ ನನಗೆ ನೀಟಾಗಿ ಬರ್ತಾ ಇರಲಿಲ್ಲ. ಏನು ಮಾಡಬೇಕು, ಸುಮ್ಮನೆ ಬರಲ್ಲ ಬಿಡಲ್ಲ, ಎಷ್ಟು ಮಾಡೋ ಬದಲಿ ನಾನು ಒಂದೆರಡು ಬ್ಲೌಸ್ ಹೊಲಿದ್ರೆ ನನಗೆ ಬ್ಲೌಸಿನ ಅಮೌಂಟ್ರೆ ಹೊಂಟದ, ಇದನ್ನು ಬಿಟ್ಟೇ ಬಿಡಬೇಕು ಅಂಥೇಳಿ ನಾನು ಅಷ್ಟು ಇದು ಮಾಡಲಿಲ್ಲ, ಬಿಟ್ಬಿಟ್ಟೆ. ಆಮೇಲೆ ಮತ್ತು ನನಗಿನ್ನೂ ಯಾವಾಗ ಯಾವಾಗಾರು ಇಂಟ್ರೆಸ್ಟ್ ಬೇಡ, ನಾ ಆವಾಗ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೆ, ಮತ್ತೆ ಬಿಡ್ತಿದ್ದೆ. ಈ ರೀತಿ ನಾನು ಹೋಪ್ ಕಳ್ಕೊತಾ ಇದ್ದೆ. ಒಂದು ಸ್ವಲ್ಪ ನೀಟ್ ಬರಲಿಲ್ಲ ಅಂತಂದ್ರೆ ನಾನು ಹೋಪ್ ಕಳ್ಕೊಂಬಿಡ್ತಿದ್ದೆ, ಹೋಗಲಿ ಬಿಡು ಅಂಥೇಳಿ. ಆಮೇಲೆ ಮತ್ತು ನಾನು ಇಲ್ಲಿ ಬಿಜಾಪುರ ಒಳಗೆ ಒಂದು ಎರಡು ತವಲಿ machine embroidery ವರ್ಕ ಹೇಳೋರು ಅದಾರ. ಅವ್ರ ಹತ್ರ ನಾನು ಒಂದು ಎಂಟು ದಿವಸ ಅಷ್ಟೇ ನಾನು ಎಲ್ಲನೂ ಬೇಸಿಕ್ ತಿಳ್ಕೊಳ್ಳೋ ಸಂಬಂಧ ಒಂದು ಎಂಟು ದಿವಸ ಅವ್ರ ಕಡೆ ಕ್ಲಾಸಿಗೆ ಹಚ್ಚಿದ್ದೆ. ಒಂದು ಎಂಟು ದಿವಸ ನಾನು ಬೆಳಿಗ್ಗೆ ಹೋದ್ರೆ ಸಾಯಂಕಾಲನೇ ಬರ್ತಿದ್ದೆ. ಆ ಥರ ನಾನು ಎಂಟು ದಿವ್ಸನಾಗ ಒಂದು ಸ್ವಲ್ಪ ಬೇಸಿಕ್ ಸ್ಟಿಚಸ್ ಇನ್ನೂ ನನಗೆ ಗೊತ್ತಿಲ್ಲಾರ್ದೆಲ್ಲ ಅವ್ರ ಕಡೆ ನಾನು ತಿಳ್ಕೊಂಡೆ ಫ್ರೆಂಡ್ಸ. ತಿಳ್ಕೊಂಡ ನಂತರ ಮತ್ತು ಹೊಳ್ಳೆ ನಾನು ನನ್ನ ಒಂದೇನೋ ಕಾನ್ಫಿಡೆನ್ಸ್ ಬಂತು ನನಗೆ, ನಾನು ಮಾಡ್ತೀನಿ ಇದನ್ನು ಅಂಥೇಳಿ. ಆವಾಗ ನಾನು ನೀಟಾಗಿ ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ. ಆವಾಗ ನನಗೆ ಎಂಬ್ರಾಯ್ಡ್ರಿ ಅನ್ನೋದು ತುಂಬ ನೀಟಾಗಿ ಬರೋಕೆ ಸ್ಟಾರ್ಟ್ ಆಯಿತು. ಹೋ ನನಗಂದ ಎಷ್ಟೇ ಬ್ಲೌಸ್ ಬಂದರೂ ನಾನು ಹೊಲಿತೀನಪ್ಪ ಅನ್ನುವಂಗೆ ಒಂದು ಸ್ವಲ್ಪ ಧೈರ್ಯ ಬಂತು. ಆಮೇಲೆ ಫಸ್ಟ್ ಫಸ್ಟಿಗೆ ಕಸ್ಟಮರ್ ಬ್ಲೌಸ್ ನಾನು ಹಿಡ್ಯಾಕತ್ತೆ. ಆವಾಗ ಹೇಳಿದೆ ನಾನು ಕಸ್ಟಮರಿಗೆ, ಅವರು ಬಂದವ್ರಿಗೆಲ್ಲನೂ ಹೇಳ್ತಿದ್ದೆ ನಾನು ಹಿಂಗೆ ವರ್ಕ್ ಕಲಿಯಾಕತ್ತೀನಿ, ಹಾಕ್ತೀನಿ, ಬೇಕಿದ್ರೆ ನಿಮಗೂ ಹಾಕ್ಕೊಡ್ತೀನಿ ಕಡಿಮೆ ಅಮೌಂಟ್ ಒಳಗೆ ಅಂತೇಳಿ ಅವ್ರಿಗೆ ಹೇಳ್ತಿದ್ದೆ ನಾನು. ಅವರು ಕೆಲವೊಬ್ಬರು ಚಲೋ ಸೀರೆ ರೇಷ್ಮೆ ಸೀರೆ ಅದಿದ್ರೆ ಬೇಡ ಅಂತಿದ್ರು, ಇನ್ನು ಕೆಲವರು ಇರಲಿ ಪರವಾಗಿಲ್ಲ ಹಾಕ್ರಿ ಅಂತ ಹೇಳ್ತಿದ್ರು. ಅವ್ರು ಯಾರು ನನಗೆ ಬ್ಲೌಸ್ ಕೊಡಿರಿ ವರ್ಕ್ ಹಾಕ್ರಿ ಅಂತ ಹೇಳ್ತಿದ್ರಲ್ಲ, ಅವ್ರಿಗೆ ಕಡಿಮೆ ಅಮೌಂಟ್ ತೊಗೊಂಡು ನಾನು ಮೊದಲೇ ಹೇಳ್ತಿದ್ದೆ, ನಾನು ಈಗ ಕಲಿಯಾಕತ್ತೀನಿ ರೀ, ಅಷ್ಟು ನೀಟ್ ಬರೋಂಗಿಲ್ಲ, ಮತ್ತು ನೋಡಿರಿ ನಾನು ರೇಟ್ ಕೂಡ ನೋಡಿ ತೊಗೋತೀನಿ, ಹೊರಗಿನಷ್ಟು ಜಾಸ್ತಿ ತೊಗೊಳಲ್ಲ ಅಂತೆ. ಆಯ್ತು ಪರವಾಗಿಲ್ಲ ಹಾಕ್ರಿ ಅಂತ ಹೇಳಿದವರಿಗೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ನಾನು ಫಸ್ಟ್ ಫಸ್ಟಿಗೆ ನನ್ನ ಕಸ್ಟಮರ್ ಬ್ಲೌಸ್ ಹಿಡಿತಿದ್ನೆಲ್ಲ, ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿಗೆ ಒಂದೊಂದು ಬ್ಲೌಸ್ ನಾನು ತೊಗೋತಾ ಇದ್ದೆ. ಅಷ್ಟು ಕಡಿಮೆ ರೇಟ್ ಒಳಗೆ ಹಾಕಿ ಕೊಡ್ತಿದ್ದೆ. ಯಾಕಂತಂದ್ರೆ ನನಗೆ ಬ್ಲೌಸ್ ಪ್ರಾಕ್ಟೀಸ್ಗೂ ಬೇಕು, ಆಮೇಲೆ ಅದರಿಂದ ನನಗೆ ಒಂದು ಚೂರನಾದರೂ ಅರ್ನಿಂಗ್ಸ್ ಬರ್ತಿತ್ತು. ಈ ಕಡೆ ನನಗೆ ಪ್ರಾಕ್ಟೀಸ್ ಮಾಡ್ದಂಗೂ ಆಗ್ತಿತ್ತು, ಈ ಕಡೆ ನಾನು ದುಡ್ಡನ್ನು ಕೂಡ ಅರ್ನ್ ಮಾಡ್ತಾಯಿದ್ದೆ. ಹೀಗಾಗಿ ನಾನು ಪ್ರಾಕ್ಟೀಸ್ ಮಾಡಿ ಮಾಡಿ ಈಗ ನನಗೆ ರೂಢಿ ಆಗೈತಿ. ನನಗೆ ಆನ್ಲೈನ್ ಕ್ಲಾಸ್ ತೊಗೊಳ್ಳುವಟ್ಟು ದೇವ್ರ ಶಕ್ತಿ ಕೊಟ್ಟಾನ. ನನ್ನ ಆನ್ಲೈನ್ ಎಂಬ್ರಾಯ್ಡ್ರಿ ಕ್ಲಾಸಸ್ ಕೂಡ ಸ್ಟಾರ್ಟ್ ಅದಾವೆ. ಮತ್ತು ಒನ್ ಫೆಬ್ರವರಿ ಒಂದನೇ ತಾರೀಕಿನಿಂದ tailoring dress blouse course start ಅದಾವು, ಆನ್ಲೈನ್ ಆಫ್ಲೈನ್ ಕೂಡ ಸ್ಟಾರ್ಟ್ ಅದಾವು. ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ದಯವಿಟ್ಟು ಜಾಯ್ನ್ ಆಗ್ರಿ. ನಿಮಗೆ ಇಂಟ್ರೆಸ್ಟ್ ಇದ್ದವ್ರಿಗೆ ಯಾರಿಗೂ ಬಲವಂತ ಅಂತೂ ಇಲ್ಲ, ನಿಮ್ಗೆ ಯಾರಿಗೆ ಇಂಟ್ರೆಸ್ಟ್ ಐತ್ಲ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿರಿ ಫ್ರೆಂಡ್ಸ. ಮತ್ತು ಡಿಸ್ಕ್ರಿಪ್ಷನ್ನಲ್ಲೂ ನನ್ನ ಫೋನ್ ನಂಬರ್ ಇರುತ್ತೆ, ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಕಾಲ್ ಮಾಡಬಹುದು ನೀವು. ಆಮೇಲೆ ಇಷ್ಟೆಲ್ಲ ಮಾಡಿಕೊಂಡು ಈ ರೀತಿ ನಾವು ಅರ್ನಿಂಗ್ಸನ್ನು ಮಾಡ್ಬೋದು. ಮತ್ತು ಇನ್ನೊಂದು ಏನಂತಂದ್ರೆ, ನಮಗೆ ಟೈಲರಿಂಗ್ ಬರದೇ ಇದ್ದರೂ ಕೂಡ ಈ ವರ್ಕ್ ಕಲಿತು ನಾವು ಅರ್ನಿಂಗ್ಸನ್ನು ಮಾಡ್ಬೋದು. ಟೈಲರಿಂಗ್ ಬಂದವರೇ ಈ ವರ್ಕ್ ಕಲಿಬೇಕಂತ ಏನಿಲ್ಲ ಫ್ರೆಂಡ್ಸ. ನೀವು ಜಸ್ಟ್ ಬರೀ ನೆಕ್ ಲೈನ, ಆಮೇಲೆ ಪೂರ್ಣ ಉದ್ದ ಇಷ್ಟು ನೆಕ್ ವಿಡ್ತ್ ಇಷ್ಟು ಹಾಕ್ಕೊಂಡು ಅಂದ್ರೆ ಬ್ಲೌಸಿನ ಪೂರ್ಣ ಉದ್ದ ಅಂತ ಇದ್ರೊಳಗೆ ಏನೂ ಬೇಕಾಗಿಲ್ಲ. ನೆಕ್ ವಿಡ್ತ ಮತ್ತು ನೆಕ್ ಲೆಂತ್ ಎರಡು ಅಷ್ಟೇ ನೀವು ಕೂತಿದ್ರೆ ಸಾಕು, ಹಾಕ್ಬೋದು ನೀವು ವರ್ಕ್ ಆರಾಮ್ಸೆ ಹಾಕ್ಬೋದು. ಮತ್ತು ನಮ್ಗೆ ಇದನ್ನೂ ಗೊರ ಇದನ್ನೂ ಬರಲ್ಲ ಗೊತ್ತಿಲ್ಲಪ್ಪ ಅಂತಂದರೆ ನೀವೇನು ಮಾಡಬೇಕು, ಯಾರ್ದಾರ ಒಬ್ಬರು ಟೇಲರ್ನ ಹಿಡಿದು ಅವ್ರ ಕಡೆ ನೀವು ಬರೀ ನೆಕ್ ಡಿ ಎಷ್ಟದಲ್ಲ ನೆಕ್ಕನ್ನು ಡ್ರಾ ಮಾಡಿ ಕೊಡ್ರಿ ಅಂತ ಹೇಳಬೇಕು. ಅವರು ಇಂತಿಷ್ಟಂತೆ ಅಮೌಂಟ್ ತೊಗೋತಾರೆ ನೆಕ್ ಡ್ರಾ ಮಾಡಿಕೊಡಾಕ. ಅಂದ್ರೆ ನೆಕ್ ಡ್ರಾ ಅಂತಂದ್ರೇನು, ಅಳತಿ ಹಾಕಿ ಕೊಡಾಕ, ಕೊರಳಿನ ಅಳತಿ, ನೆಕ್ ವಿಡ್ತ ಲೆಂತ ಈ ರೀತಿ ಹಾಕಿ ಕೊಡಾಕ ಅವರು ಇಂತಿಷ್ಟು ಅಮೌಂಟ್ ಅಂತ ತೊಗೋತಾರೆ. ಅವ್ರ ಕಡೆನೂ ನೀವು ಕೂಡ ನೆಕ್ ಅದೆಲ್ಲ ಡ್ರಾ ಮಾಡಿಸ್ಕೊಂಡು ಬಂದು ಡಿಸೈನ್ ನೀವು ಹಾಕ್ಬೋದು. ಟ್ರೇಸಿಂಗ್ ಅದು ಎಲ್ಲ ನಿಮ್ಗೆ ಈಸಿ ಆಗುತ್ತೆ. ಅದನ್ನೆಲ್ಲ ನೀವು ನೋಡಿ ಟ್ರೇಸಿಂಗ್ ಮಾಡಿಕೊಂಡು ವರ್ಕ್ ಹಾಕಬೇಕು. ಟ್ರೇಸಿಂಗ್ ಅಂತಂದರೆ ತುಂಬ ನೀಟಾಗಿಯೇ ಬಂದಿರ್ತಾವೆ ಅವು, ಯಾಕಂದ್ರೆ ವರ್ಕ್ ನಾವು ಮೊದಲೇ ಅದನ್ನು ತೀಡಿರ್ತೇವಲ್ಲ, ಅದ್ರ ಮೇಲೆ ನಾವು ವರ್ಕ್ ಹಾಕೋದ್ರಿಂದ ನೀಟಾಗಿ ಬರ್ತಾವೆ. ಈ ರೀತಿ ನೀವು ಕಲಿತು ಅರ್ನಿಂಗ್ಸನ್ನು ಮಾಡ್ಬೋದು ಫ್ರೆಂಡ್ಸ. ಹೋಪ್ಸ್ ಕಳ್ಕೊಬೇಡ್ರಿ. ಫಸ್ಟಿಗೆ ಯಾರ್ಯಾಕಾಗೋಲೆಕ್ಕ ನಮ್ಗೆ ಜಾ ಕ್ಲಾಸಿಗೆ ಜಾಯ್ನ್ ಆದೇವಪ್ಪ ನಮಗೇನು ಬರಂಗಿಲ್ಲ ಅಂಥೇಳಿ ಹೋಪ್ಸ್ ಕಳ್ಕೊಬೇಡ್ರಿ. ಪ್ರಾಕ್ಟೀಸ್ ಮಾಡಿರಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ, ಇದಕ್ಕೆ ಎಷ್ಟು ಟೈಮ್ ಕೊಡ್ತೀರಿ, ಅಷ್ಟು ಫಿನಿಶಿಂಗಾಗಿ ಅಷ್ಟು ನೀಟಾಗಿ ಬರ್ತದೆ ಇದು ಡಿಸೈನ.
ಈಗ ನಾನಿದು ನೋಡಿರಿ, ನಿಮ್ಮ ಕಣ್ಣು ಮುಂದೆನೇ ಹಾಕಾಕತ್ತೀನಿ. ನಾ ಇದನ್ನ ಒಟ್ಟು ಟ್ರೇಸಿಂಗ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಇದು ಬೇಸಿಕ್ ಡಿಸೈನ್ ಅದ. ಬೇಸಿಕ್ ಡಿಸೈನ್ಸ್ಗಳು ನಾವು ಹಾಗೆ ಹಾಕಬೇಕು. ಎಷ್ಟು ನಾವು ಹಾಗೆ ಹಾಕೋದು ಪ್ರಾಕ್ಟೀಸ್ ಮಾಡ್ತೇವಲ್ಲ ಅಷ್ಟು ನೀಟಾಗಿ ಬರ್ತಾವೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಆದಲ್ಲ ಫ್ರೆಂಡ್ಸ, ಆಲ್ರೆಡಿ ನಮ್ಮ ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಅದಾವು. ಇಂಟ್ರೆಸ್ಟ್ ಇದ್ದವರೆಲ್ಲನೂ ನೀವು ಜಾಯ್ನ್ ಆಗ್ಬೋದು. ಮತ್ತು ಒಂದನೇ ತಾರೀಕಿನಿಂದ, ಫೆಬ್ರವರಿ ಒಂದನೇ ತಾರೀಕಿನಿಂದ ಆನ್ಲೈನ್ ಆಫ್ಲೈನ್ ಎರಡೂ ಕ್ಲಾಸು ಸ್ಟಾರ್ಟ್ ಅದಾವು, ಬರ್ಬೋದು ನೀವು. ಯಾವ ರೀತಿ ಅರ್ನ್ ಮಾಡ್ಬೋದು ಎಲ್ಲನೂ ಡೀಟೇಲಾಗಿ ಮೋಟಿವೇಶ್ನಲ್ ವೀಡಿಯೋಗಳು, ನನ್ನ ಡೈಲಿ ರೂಟೀನು ಈ ವಿಡಿಯೋದಾಗ ಇದು ಒಂದೇ ಥರ ಅಲ್ಲ, ಎಲ್ಲ ರೀತಿ ಕಂಟೆಂಟು ಈ ವಿಡಿಯೋದೊಳಗೆ ಇರ್ತಾವು. ಡೈಲಿ ರುಟೀನ್ ಇರುತ್ತೆ, ಮತ್ತು ಟೈಲರಿಂಗ್ ಇರುತ್ತೆ, ಲಾಗ್ಸ್ ಇರ್ತಾವು, ಅಡುಗೆ ಇರುತ್ತೆ. ಆದರೆ ಬ್ಯೂಟಿ ಟಿಪ್ಸ್ ಮಾತ್ರ ಕೇಳಬೇಡ್ರಿ ಫ್ರೆಂಡ್ಸ್, ಯಾಕಂದ್ರೆ ನನಗೆ ಬ್ಯೂಟಿ ಟಿಪ್ಸ್ ಅಷ್ಟೊಂದು ಗೊತ್ತಿಲ್ಲ. ನಾನು ತುಂಬ ಬ್ಯುಸಿ ಇರೋದ್ರಿಂದ ಅವೆಲ್ಲ ಮಾಡ್ಕೊಳಕ್ಕೆ ನನಗೆ ಟೈಮ್ ಇಲ್ಲ. ಹೊಲಿಗೆ ಒಳಗೆ ನೀವು ನೋಡಿರ್ಬೋದು ನಾನು ಯಾವ ರೀತಿ ಇರ್ತೀನಿ ಅಂಥೇಳಿ. ಹೀಗಾಗಿ ಅದ್ರ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ. ನನಗೆ ಏನೇನು ಬರ್ತದ ಎಲ್ಲನೂ ನಿಮ್ಗೆ ಕಲಿಸ್ಕೊಡುವಂಥ ಪ್ರಯತ್ನ ನಾನು ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು ಫ್ರೆಂಡ್ಸ್, ಅಷ್ಟೇ. ನೀವು ನೋಡಿ ವೀಡಿಯೋಕ್ಕೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಾಕು. ಹೆಚ್ಚೆಚ್ಚಿನ ಕಂಟೆಂಟ್ಗಳು ನನಗೆ ಏನೇನೆಲ್ಲ ಬರ್ತಾವೆ, ಇನ್ನೂ ಕಟಿಂಗ್ ಸ್ಟಿಚಿಂಗ್ ಬ್ಲೌಸ್ಗಳದೆಲ್ಲನೂ ಕೂಡ ನಾನು ನಿಧಾನಕ್ಕೆ ಈ ಚಾನಲ್ ಒಳಗೆ ಹಾಕ್ತೀನಿ. ನಾನು ರೆಗ್ಯುಲರ್ ಹಾಕಬೇಕು ಅಂತಂದ್ರೆ ನನಗೆ ಟೈಮ್ ಸಿಗುವಲ್ತು. ಎಂಬ್ರಾಯ್ಡ್ರಿ ಅದು ಆನ್ಲೈನ್ ಕ್ಲಾಸದೆಲ್ಲ ನಾನು ವೀಡಿಯೋ ಮಾಡ್ಕೋತೀನಿ. ಮತ್ತು ಬೆಳಗ್ಗೆ ಆನ್ಲೈನ್ ಕ್ಲಾಸಿಗೆ ಬಂದಿರ್ತಾರಲ್ಲ ಅವ್ರಿಗೆ ಎಲ್ಲನೂ ನನಗೆ ಹೆವಿ ಬೀಳ್ತೈತಿ. ನೋಡಿರಿ, ಲಾಸ್ಟಿಗೆ ನಾನು ಬೀಡ್ಸ್ ಹಚ್ಚಿಂದ ಈ ರೀತಿ ಫಿನಿಶಿಂಗ್ ಬಂತು. Bye friends.